ನಮಸ್ಕಾರ, ನಾನಿದಿನ ರವೆ ರೊಟ್ಟಿ ಜೊತೆಗೆ ಟೊಮೊಟೊ ಗ್ರೇವಿ ಮಾಡ್ಕೊಂಡು ಬಂದಿದ್ದೀನಿ. ತುಂಬ ಟೇಸ್ಟ್ ಇರುತ್ತೆ, ಒಂದು ಸರಿ ತಿಂದರೆ ಮತ್ತೆ ಮತ್ತೆ ತಿನ್ನೋಣ ಅನಿಸುತ್ತೆ. ಬನ್ನಿ ಈಗ ಇದರ ವಿಡಿಯೋನ ನೋಡ್ತಾ ಹೋಗೋಣ. ಒಂದು ತಟ್ಟೆಯಲ್ಲಿ ಐದು ಬಾದಾಮಿ ಟೊಮೊಟೊ, ಮೀಡಿಯಮ್ ಸೈಜಿನ ನಾಲ್ಕು ಈರುಳ್ಳಿ, ಒಂದು ಇಂಚು ಶುಂಠಿನ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಈಗ ಇವೆಲ್ಲವನ್ನು ಸ್ವಲ್ಪ ಸಣ್ಣದಾಗಿ ಹೆಚ್ಚ್ತಾ ಬರೋಣ. ಒಲೆ ಮೇಲೆ ಪಾತ್ರೆ ಇಟ್ಟಿದ್ದೀನಿ. ಒಂದು ಸ್ಪೂನಷ್ಟು ತುಪ್ಪ ಹಾಕೋಣ. ತುಪ್ಪ ಸ್ವಲ್ಪ ಕರಗಲಿ. ಈಗ ಹತ್ತು ಗೋಡಂಬಿನ ಹಾಕೋಣ. ನಾನಿಲ್ಲಿ ಇಡೀ ಗೋಡಂಬಿ ಹಾಕಿದ್ದೀನಿ, ನೀವು ಪೀಸ್ ಮಾಡಿ ಹಾಕಿದರೂ ಆಗುತ್ತೆ. ಈ ಗೋಡಂಬಿ ಜೊತೆ ಹೆಚ್ಚಿರುವ ಈರುಳ್ಳಿ ಹಾಕೋಣ, ಹಾಗೆ ಶುಂಠಿ ಹಾಕೋಣ. ಒಂದು ಎರಡು ನಿಮಿಷ ಹುರಿತಾ ಹೋಗೋಣ. ಈಗ ಹೆಚ್ಚಿರುವ ಟೊಮೊಟೊ ಹೋಳುಗಳನ್ನ ಹಾಕೋಣ. ಈಗ ರುಚಿಗೆ ಕಾಲು ಸ್ಪೂನಷ್ಟು ಉಪ್ಪು ಹಾಕೋಣ. ಪರಿಮಳಕ್ಕೆ ದಾಲ್ಚಿನ್ನಿ ಚಕ್ಕೆ ಹಾಕಿದರೂ ಆಗುತ್ತೆ, ಅಥವಾ ಚಕ್ಕೆ ಪೌಡ್ರ್ ಹಾಕಿದರೂ ಆಗುತ್ತೆ. ನಾನಿಲ್ಲಿ ಕಾಲು ಸ್ಪೂನಷ್ಟು ಹಾಕ್ತೀನಿ. ಇಲ್ಲಿ ಖಾರ ತುಂಬ ಜಾಸ್ತಿನೂ ಇರಬಾರ್ದು, ತುಂಬ ಕಡಿಮೆನೂ ಇರಬಾರ್ದು, ಮೀಡಿಯಮ್ ಹದಕ್ಕಿರಬೇಕು. ಒಂದು ಸ್ಪೂನು ಅಚ್ಚ ಖಾರ ಪುಡಿ ಹಾಕೋಣ. ಈಗ ಇವೆಲ್ಲವನ್ನು ಮಿಕ್ಸ್ ಮಾಡೋಣ. ಒಂದು ಸ್ಪೂನು ಗಟ್ಟಿಯಾದ ಸಿಹಿ ಮೊಸರನ್ನ ಹಾಕೋಣ. ಹಾಗೆ ಪುನಃ ಮಿಕ್ಸ್ ಮಾಡೋಣ. ಈಗ ಅರ್ಧ ಲೋಟದಷ್ಟು ಬಿಸಿ ನೀರು ಹಾಕಿ ಬೇಯೋಕ್ಕೆ ಬಿಡೋಣ. ಟೊಮೊಟೊ ಹೋಳುಗಳು ಚೆನ್ನಾಗಿ ಬೆಂದಿದೆ. ಈಗ ಗ್ಯಾಸ್ ಆಫ್ ಮಾಡೋಣ. ಒಂದು ತಟ್ಟೆ ಮೇಲೆ ಹಾಕಿ ತಣ್ಣಗಾಗೋಕ್ಕೆ ಬಿಡೋಣ. ಈಗ ಮಿಕ್ಸಿ ಜಾರ್ ತಗೊಂಡು ತಣ್ಣಗಾಗಿರೋ ಟೊಮೊಟೊ ಹೋಳುಗಳನ್ನ ಹಾಕೋಣ. ಹಾಗೆ ತುಂಬ ನುಣ್ಣಗೂ ಅಲ್ಲ, ತುಂಬ ತರಿನೂ ಅಲ್ಲ, ಮೀಡಿಯಮ್ ಆಗಿ ರುಬ್ಬಬೇಕು. ಈಗ ರುಬ್ಬಿದ ಮೇಲೆ ಕಾಲು ಲೋಟದಷ್ಟು ನೀರನ್ನು ಹಾಕೋಣ. ಗ್ರೇವಿ ತುಂಬ ದಪ್ಪನೂ ಇರಬಾರ್ದು. ಈಗ ರುಬ್ಬಿರುವ ಮಿಶ್ರಣವನ್ನು ಒಂದು ಪಾತ್ರೆಗೆ ಹಾಕಿ ಒಲೆ ಮೇಲಿಟ್ಟು ಕುದಿಯೋಕೆ ಬಿಡೋಣ. ಟೊಮೊಟೊ ಸ್ವಲ್ಪ ಹುಳಿ, ಅದಕ್ಕೆ ಒಂದು ಸ್ಪೂನಷ್ಟು ಸಕ್ಕರೆ ಹಾಕೋಣ. ಟೊಮೊಟೊ ಹಣ್ಣು ಬೇಯಬೇಕಾದ್ರೆ ನಾನು ಉಪ್ಪು ಹಾಕಿದೆ, ಸಾಕಾಗಲ್ಲ. ಪುನಃ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋಕೆ ಬಿಡೋಣ. ಈಗ ಕುದಿ ಬಂದಾಯಿತು, ಗ್ಯಾಸ್ ಆಫ್ ಮಾಡೋಣ. ಒಗ್ಗರಣೆ ರೆಡಿ ಮಾಡೋಣ. ಒಲೆ ಮೇಲೆ ಒಗ್ಗರಣೆ ಸೌಟಿಟ್ಟಿದ್ದೀನಿ. ಎರಡು ಸ್ಪೂನಷ್ಟು ತುಪ್ಪ ಹಾಕೋಣ. ಹಾಗೆ ತುಪ್ಪ ಸ್ವಲ್ಪ ಕರ್ಗೋಕೆ ಬಿಡೋಣ. ಈಗ ಗೋಡಂಬಿ ಹಾಕೋಣ. ನಾನು ಇಡೀ ಗೋಡಂಬಿನ ಟೂ ಪೀಸ್ ಮಾಡಿ ಹಾಕಿದ್ದೀನಿ. ಅಂದರೆ ತಿನ್ನಬೇಕಾದ್ರೆ ಗೋಡಂಬಿ ಸಿಕ್ಕಿದರೆ ತುಂಬ ಟೇಸ್ಟು. ಫೋರ್ ಪೀಸ್ ಗೋಡಂಬಿ ಹಾಕಿದರೂ ಆಗುತ್ತೆ. ಹಾಗೆ ತುಪ್ಪದಲ್ಲಿ ಗೋಡಂಬಿನ ಸ್ವಲ್ಪ ಫ್ರೈ ಮಾಡ್ತಾ ಹೋಗೋಣ. ಅಂದರೆ ತುಂಬ ಕೆಂಪು ಆಗಬಾರ್ದು. ಈಗ ಗೋಡಂಬಿ ಫ್ರೈ ಆಯಿತು, ಗ್ಯಾಸ್ ಆಫ್ ಮಾಡೋಣ. ಈಗ ಫ್ರೈ ಮಾಡಿದ ಗೋಡಂಬಿನ ಗ್ರೇವಿಗೆ ಹಾಕ್ತಾ ಬರೋಣ.
ಅದು ತುಪ್ಪದಲ್ಲಿ ಕರೆದು ಗೋಡಂಬಿನ ಹಾಕ್ತೀವಲ್ಲ, ಘಮ ಘಮ ಅಂತ ಪರಿಮಳ ಬರ್ತಾ ಇರುತ್ತೆ. ಸಣ್ಣ ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. ಈ ಗ್ರೇವಿನ ಫ್ರಿಜ್ಜಲ್ಲಿ ಇಟ್ಕೊಂಡು ಎರಡು ದಿನ ಉಪಯೋಗಿಸ್ಬೋದು. ಬಹಳ ಸುಲಭವಾಗಿ ಮಾಡುವಂಥದ್ದು. ಟೀ, ದೋಸೆ, ಚಪಾತಿಗೆ ನಂಚ್ಕೊಳ್ಳೋದು ಮಾತ್ರ ಅಲ್ಲದೆ ಗೀ ರೈಸು, ಫ್ರೈಡ್ ರೈಸಿಗೆ ಸಹಿತ ತುಂಬ ಟೇಸ್ಟ್ ಆಗುತ್ತೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.